ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ.
ಸ್ವಾಗತಂ ಸುಸ್ವಾಗತ.
ಹೋದ ವ್ಲಾಗಲ್ಲಿ ಹೇಳಿದ್ದೆ ಈ mini washing machine ಬಗ್ಗೆ ಹೇಳ್ತೀನಿ ಅಂತ. ನಮ್ಮದು ಬಚ್ಚಲು ಸಣ್ಣ ಇದೆ, ಇಷ್ಟೇ ಸಣ್ಣ ಇರೋದು, ಇಷ್ಟು ಸಣ್ಣ ಇದೆ. ಇಲ್ಲಿ ದೊಡ್ಡ washing machine ಹಿಡ್ಸಲ್ಲ. ಇದೆಷ್ಟೇ ವೈಟ್ ತೊಳೆದ್ರು ಈ washing machine ಸೋಪಿನ ಪುಡಿ ಎಲ್ಲ ಹೋಗುತ್ತಲ್ಲ, ಇನ್ನೂ ವಾಶ್ ಮಾಡಿಲ್ಲ, ಮಾಡಿದಾಗ ಹೋಗುತ್ತೆ.
ಅಬಾಬಾಬಾಬಾಬಾ.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಣ್ಣ washing machine ಇದು.
ಕಿಂಡಲ್.
ಇದು ಫಸ್ಟೇ ಎಲ್ಲ ಆಲ್ರೆಡಿ ನೋಡಿರ್ತೀರ ಇದು ವಿಡಿಯೋ ಎಲ್ಲ. ತೊಗೊಳೋದು ಬೇಡೋ ತೊಗೊಳೋದು ಬೇಡೋ ಅಂತ ನಾನು ಅಂದ್ಕೊಂಡಿದ್ದೆ. ನನಗೆ ಬೇಕಾಗಿದ್ದಿದ್ದು ಇವಾಗ ಚಿಕ್ಕದು ಬೇಕು. ಮತ್ತು ಇನ್ನೊಂದೇನಪ್ಪ ಫಾಲ್ಟು ಅಂದರೆ, ಇದನ್ನಲ್ಲಿ ಸ್ವಲ್ಪ ಮೇಲ್ ಹಾಕಿರಲಿಲ್ಲ. ನಾವಿರೋದು ಅಪಾರ್ಟ್ಮೆಂಟಲ್ಲಿ, ಆಶ್ರಯ ಯೋಜನೆ ಅಪಾರ್ಟ್ಮೆಂಟಲ್ಲಿ. ಇದು ಇದನ್ನಲ್ಲಿ ಏನು ಮಾಡಿದ್ದಾರೆ, ಮೇಲ್ ಹಾಕಬೇಕಿತ್ತು. ದೊಡ್ಡ washing machine ತಂದಿದ್ರು ಇದು ಮೇಲಕ್ಕೆ ಇದಾಗ್ತಿತ್ತು. ಇವಾಗ ಇದನ್ನ ಏನೇನು ಮಾಡಬೇಕು, ವೈರು ಗೀರು ಅಲ್ಲ, ವೈರ್ ಅಂತೀನಿ, ಪೈಪು ಸಪ್ರೇಟು ಇವೆಲ್ಲ ರಾಮಾಯಣ ಬದಲು ಮತ್ತು ಸ್ಪೇಸು ಬೇಕಿತ್ತು ಜಾಗಕ್ಕೆ ಅಂದ್ಕೊಂಡು ಈ ಸಣ್ಣ washing machine ತೊಗೊಂಡ್ವಿ. ಈ ಸಣ್ಣ washing machine ತುಂಬ ಚೆನ್ನಾಗಿದೆ. ಅದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಎರಡೂ ಹೇಳ್ತೀನಿ. ಚೆನ್ನಾಗಿದೆ ನೋಡಿ,
ಸುಮ್ನೆ ರೀ ರೀ ಬುಲ್ಡೆ ಬಿಡ್ಬೇಡಿ.
ಒಳಗೆ ಈ ಥರ ಇದೆ. ಇಲ್ಲಿ ಬಟನ್ ಕೊಟ್ಟಿರ್ತಾರೆ, ಇಲ್ಲಿ ಈ ಬಟನ್ ನೋಡಿ ಇದೆಯಾ? ಇಲ್ಲಿ ಏನು ಮಾರ್ಕ್ ಇದೆಯೋ ಹಿಂಗೆ ಟರ್ನ್ ಮಾಡಬೇಕು. ಇದನ್ನೇನಾದರೂ ಈ ರೀತಿ ತಿರುಗಿಸಿದ್ರೆ ಮೋಟ್ರೋ ಹಾಳಾಗತ್ತೆ. ಈ ರೀತಿನೇ ತಿರುಗಿಸ್ಬೇಕು ನೋಡಿ. ಐದು, ಇಲ್ಲಿ ಹತ್ತಿದೆ, ಇಲ್ಲ ಹದಿನೈದಿದೆ. ಹತ್ತಕ್ಕೆ ಇಟ್ಕೊಂಡ್ರೆ ಸಾಕು, ಬೇಗನೆ ಒಗ್ದಾಗತ್ತೆ. ಈಗ ಬೇರೆ ವಾಷಿಂಗ್ ಮಿಷಿನ್ಗಳೆಲ್ಲ ಒಂದು ಗಂಟೆವರೆಗೂ ಒಗೆಯುತ್ತಲ್ಲ, ಆ ಥರ ಏನು ಒಗೆಯಲ್ಲ, ಬೇಗನೆ ಒಗ್ದಾಗತ್ತೆ. ಸೋಪಿನ ಪುಡಿ ಇಲ್ಲಿ ಇಟ್ಕೊಂಡಿದ್ದೀನಿ, ಸರ್ಫು, ಕಂಫರ್ಟು ಎಲ್ಲ, ಸರ್ಫ್ ಎಕ್ಸೆಲ್ ಅದೆಲ್ಲ ನೀವು ಯಾವುದಾದ್ರೂ ಹಾಕ್ಕೊಳ್ಳಿ ವಾಷಿಂಗ್ ಮಿಷಿನಿಗೆ ಯಾವ ಸೋಪಿನ ಪುಡಿನೋ ಅದು. ಇಲ್ಲಿ ಗೀಸರಿನ ಸ್ವಿಚ್ಚು ಆನ್ ಇದೆ, ಇದು ತೆಗ್ದ್ಬಿಟ್ಟು ಅದು ಹಾಕ್ತೀನಿ. ಇದು ಎರಡು ಮಾಡಿಸಿದ್ದು ವಾಷಿಂಗ್ ಮಿಷಿನಿಗೆ ಅಂತ ಮತ್ತು ಗೀಸರಿಗೆ ಅಂತ. ಅದೇನೋ ಹೋಗಿದೆ, ತೋರಿಸ್ಬೇಕು. ಈಗ ಇದು ಹಾಕಿದ್ದಾರೆ, ಇದನ್ನು ಆಫ್ ಮಾಡಿದ್ಮೇಲೆ ಇದನ್ನು ಹಾಕ್ತೀನಿ. ಮತ್ತು ಇದು ಕೆಳಗೆ ಬೀಳಬಾರ್ದು ಅಂತ ಇಲ್ಲೇ ಒಂದು ಮೀಶೋದಲ್ಲಿ ತರಿಸಿದ್ದೆ, ಇದನ್ನು ಹಾಕ್ಬಿಟ್ಟು ನೇತಾಕಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಹಾಕ್ತೀನಿ ಇದ್ರ ಒಳಗಡೆ. ಚೆನ್ನಾಗಿ ಒಗೆಯುತ್ತೆ, ತುಂಬ ಚೆನ್ನಾಗಿ ಒಗೆಯುತ್ತೆ, ಕೊಳೆ ಎಲ್ಲ ಚೆನ್ನಾಗಿ ಒಗೆಯುತ್ತೆ. ಮತ್ತೇನಪ್ಪ, ಹತ್ತೇ ನಿಮಿಷದಲ್ಲಿ ಮುಗ್ದೋಗುತ್ತೆ. ಬೇರೆ washing machine ಒಂದು ಗಂಟೆ ಥರ ಅನ್ನಲ್ಲ, ಆ ಥರ ಏನು ಒಗೆಯಲ್ಲ. ಇದ್ರದ್ದು ಫಾಲ್ಟ್ ಏನು ಅಂತ ಅದು ಕೂಡ ತೋರಿಸ್ತೀನಿ. ಸ್ವಲ್ಪ ಬೇಜಾರು ಇದೆ, ಸ್ವಲ್ಪ ಚೆನ್ನಾಗೂ ಇದೆ. ಇವಾಗ ಬಟ್ಟೆ ಹಾಕೋಣ ಎಲ್ಲ ಇದಕ್ಕೆ.
ನೋಡಿ, ಬಟ್ಟೆ ಹಾಕಿದ್ದೀನಿ. ಈಗ ಸೋಪಿನ ಪುಡಿ ಹಾಕ್ತಾಯಿದ್ದೀನಿ. ನಾನಿದೇ ಹತ್ತು ರೂಪಾಯಿ ಸರ್ಫೆ ಹಾಕ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕಿ, ಗೊತ್ತಾಗತ್ತೆ. ನೀರು ಬಿಟ್ಕೊಂಡು ಈಗೇನು ಬಟ್ಟೆ ನೆನೆಯಕ್ಕೆ ಹಾಕ್ತೀವೋ ಆ ರೀತಿ ನೆನೆಯಕ್ಕೆ ಹಾಕ್ಕೊಳ್ರಿ ಒಂದು ಐದು ನಿಮಿಷ ಬೇಕಾದರೆ. ಬೇಡ ಅಂತ ಹೇಳಿದ್ರೆ ಹಾಗೆ ಒಕ್ಕೊಳ್ರಿ, ಯಾಕಂದರೆ ಇದು ಫಾಸ್ಟಾಗಿ ಒಗ್ದು ಹಾಕ್ಬಿಡತ್ತೆ. ನೀರು ಒಂದು ಮುಕ್ಕಾಲು ಬಿಟ್ಕೋಬೇಕು. ಇಲ್ಲೊಂದು ಪೈಪ್ ಇದೆ, ಇಲ್ಲಿಂದನೂ ನೀರು ವಾಪಸ್ ಹೋಗುತ್ತೆ. ಇದು ನಲ್ಲಿಗೆ ಅಡ್ಜಸ್ಟ್ಮೆಂಟಿಗೆ ಕೊಟ್ಟಿರೋದು ಈ ಪೈಪು.
ಓಹೋ,
ನೋಡಿ, ಈ ಪೈಪ್ ನಲ್ಲಿಗೆ ಅಡ್ಜಸ್ಟ್ಮೆಂಟಿಗೆ. ಇದು ಒಗ್ದಾದ್ಮೇಲೆ ನೀರು ವಾಪಸ್ ಬಿಡೋದಕ್ಕೆ ತೋರಿಸ್ತೀನಿ ಯಾವ ರೀತಿ ಅಂತ. ನೀವು ಹೇಳ್ತೀರಾ ಇದೇನು ಡಬ್ ಡಬಲ್ ಕೆಲಸ ಯಾರು ಮಾಡ್ತಾರೆ ಅಂತ, ಆದರೆ ಹಳ್ಳಿ ಕಡೆ ಬಡವರಿಗೆಲ್ಲ ತುಂಬ ಯೂಸ್ ಆಗುತ್ತೆ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಎರಡು ಕೊಟ್ಪಾರು ನೀರು ಒಯ್ದ್ಬಿಟ್ಟು ಸ್ವಿಚ್ಚಿಗೆ ಹಾಕಿ ಹೋಗ್ಬಿಟ್ರೆ ಕೆಲ್ಸಕ್ಕೆ ಹೋಗೋರು ಹತ್ತೇ ನಿಮಿಷದಲ್ಲೇ ಮುಗ್ದೋಗ್ಬಿಡತ್ತೆ ಇದ್ರದ್ದು ಕೆಲಸ.
Correct sir.
ಇವಾಗ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಹಾಕಿದ್ದೆ ಅಂತ ಹೇಳಿದೆ. ನಿಮಗೆ ಬೇಕಾದರೆ ನೆನೆಯಕ್ಕೆ ಹಾಕ್ಕೊಳ್ಳಿ, ಬೇಡ ಅಂದರೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ ಅಂತಲೂ ಹೇಳಿದೆ. ಬರೀ ತೋರಿಸ್ತೀನಿ. ನೆನೆಯಕ್ಕೆ ಹಾಕಿದ್ನಲ್ಲ, ಈ ಸ್ವಿಚ್ ತೆಗ್ದು ಇದ್ರ ಮೇಲೆ ಪ್ಲೇಟು ಕೊಟ್ಟಿದ್ದಾರೆ, ನಾನು ಆ ಕಡೆ ಸೈಡ್ ಇಟ್ಟಿದ್ದೀನಿ ನೋಡಿ.
Why why I don't understand.
ಇಲ್ಲಿದೆಯಲ್ಲ, ಇದು ಡೈರೆಕ್ಷನ್ ಇದೆಯಲ್ಲ, ಹತ್ತಕ್ಕೆ ಇಟ್ಕೊಂಡಿದ್ದೀನಿ ಸಾಕು. ನಾನು ಹದಿನೈದಕ್ಕೆ ಬೇಕಾದರೂ ಇಟ್ಕೊಳ್ಳಿ, ನಾನು ಹತ್ತಕ್ಕೆ ಇಟ್ಕೊಂಡಿದ್ದೀನಿ. ತೊಗೊತಾ ಇದೆ, ರುಬ್ಬಕ್ಕೆ ರೆಡಿ ಆಗ್ತಾ ಇದೆ, ರುಬ್ಬಕ್ಕೆ ರೆಡಿ ಆಗ್ತಾ ಇದೆ. ಕರೆಂಟ್ ಗಿರೆಂಟ್ ಏನು ಹೊಡೆಯಲ್ಲ, ಹಾಗಂತ ಹಾಕಕ್ಕೆ ಹೋಗಬೇಡಿ. ಯಾವ ಸೇಫ್ಟಿ ಯಾವ ಸೇಫ್ಟಿ ಇಲ್ಲ ಗೊತ್ತಿಲ್ಲ.
ಇದು ಕರೆಕ್ಟ್ ಸರ್.
ತೊಗೊತಾ ಇದೆ ಸ್ವಲ್ಪ, ತೊಗೊಂಡ್ಮೇಲೆ ಸ್ಟಾರ್ಟ್ ಮಾಡತ್ತೆ. ಕೆಳಗೆ ಮೇಲೆ ಕೆಳಗೆ ಮೇಲೆ ಹಾಕಿ. ನೋಡಿ, ಅದಕ್ಕದೇ ರುಬ್ತಾ ಇದೆ, ಅದಕ್ಕದೇ ರುಬ್ತಾ ಇದೆ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಇದು ಐದು ಹತ್ತು ನಿಮಿಷಕ್ಕೆ ಇಟ್ಟಿದ್ನಲ್ಲ, ಸ್ವಲ್ಪ ಕ್ರಾಸ್ ಆಗಿದೆ ನೋಡಿ, ಅದಕ್ಕದೇ ಆಫ್ ಆಗತ್ತೆ. ನಮಗೆ ಬೇಕಾದರೆ ಮತ್ತೆ ಇನ್ನೊಂದು ಐದು ನಿಮಿಷಕ್ಕೆ ಹಾಕೋಬೋದು.
ಬೇರೆ ಇನ್ನೂ ಕೊಳೆ ಇದೆ ಏನಾದರೂ ಹಾಕೊಬೇಕು ಅನ್ಸಿದ್ರೆ ಮತ್ತೆ ಅದು ಬಟನ್ ಇದು ಆಫ್ ಆದ್ಮೇಲೆ ಬಟನ್ ತಿರುಗಿಸಿದ್ರೆ ತನಗೆ ತಾನೇ ಮತ್ತೆ ಐದು ನಿಮಿಷಕ್ಕೆ ತೊಗೊಳತ್ತೆ. ನೋಡಿ, ಅದು ಸಿಗ್ನಲ್ ಕೊಟ್ಟು ಬರೋಷ್ಟ್ರೊಳಗಡೆ ಆಫ್ ಆಗ್ಬಿಡ್ತು. ಇವಾಗ ಏನು ಮಾಡೋದು, ಬಟ್ಟೆ ನೀರೆಲ್ಲ ವಾಪಸ್ ಬಿಡೋದು. ಇಲ್ಲಿರತ್ತಿದು ಇದನ್ನು ತೆಗ್ದು ಬಿಡೋದು ವಾಪಸ್. ಸ್ವಲ್ಪ ರಿಸ್ಕ್ ಅನ್ಸುತ್ತೆ, ಬಡವ್ರಿಗೆ ಮಾತ್ರ ತುಂಬ ವರ್ತ್ ಅನ್ಸತ್ತೆ. ಇದು ನೀರೆಲ್ಲ ಖಾಲಿ ಮಾಡತ್ತೆ ಇವಾಗ. ಮತ್ತೆ ಬೇಕಾದರೆ ಬೇರೆ ನೀರು ಬಿಡ್ಕೋಬೋದು. ನೋಡಿ, ಕೊಳೆ ನೀರು ಕಾಣ್ತಾ ಇದೆ ಅನ್ಕೊಂತೀನಿ. ಎಷ್ಟು ನೀಟಾಗಿ ಒಗ್ದಿದೆ ಬರೀ ಹತ್ತೇ ನಿಮಿಷಕ್ಕೆ. ಇಲ್ಲೂ ನೋಡಿ, ಪ್ಯಾಂಟ್ ಎಲ್ಲ ಹಾಕಿದ್ದೀನಿ, ನೀರು ಹೋಗ್ತಾ ಇದೆ ಅಲ್ಲಿ. ಫಸ್ಟು ಖಾಲಿ ಆದಮೇಲೆ ಮತ್ತೆ ಬಿಟ್ಟು ಪೈಪ್ ಮೇಲೆ ತೆಗ್ದು ನಿಮಗೆ ಮತ್ತೆ ಒಗಿಬೇಕು, ಇನ್ನೊಂದು ಸ್ವಲ್ಪ ಕೊಳೆ ಇದೆ ಅಂತ ಅಂದ್ಕೊಂಡ್ರೆ ಇನ್ನೊಂದು ಐದು ನಿಮಿಷಕ್ಕೆ ಇಡಬೇಕು.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ನೋಡಿ, ಸ್ವಲ್ಪ ನೀರು ಬಂತು ಅಂದಾಗ ಒಂದು ಐದು ನಿಮಿಷಕ್ಕೆ ಇಡ್ತೀನಿ, ಸಾಕು. ಐದು ನಿಮಿಷಕ್ಕೆ ಇಟ್ಟಿದ್ದೆ, ಈ ಥರ ಸೌಂಡ್ ಬರುತ್ತೆ.
ಕಿರ್ಚ್ಕೊಂತೀಯ, ಆರ್ಟು ಬರ್ತಾ ಬಿಡುತ್ತೆ.
ಇದು ಕೂಡ ಒಗ್ದಾಗಿದೆ. ಏನಪ್ಪ ಇದು ಪ್ರಾಬ್ಲಮ್ ಅಂದರೆ ಹಿಂಡ್ಕೊಬೇಕು ಒಂದು, ಮತ್ತೆ ಕಪ್ಪು ಬಟ್ಟೆಲೆಲ್ಲ ಜಾಸ್ತಿ ಧೂಳು ಕೂತ್ಬಿಡತ್ತೆ, ಅದು ಕೂಡ ತೋರಿಸ್ತೀನಿ. ಇವಾಗ ಆಯ್ತಿದು. ಇದು ನೀರನ್ನ ತೆಗ್ದ್ಬಿಟ್ಕೊಂಡ್ಬಿಟ್ಟು ನೀವು ಮತ್ತೆ ಹೊಸ ನೀರು ಹಾಕ್ಕೊಂಡು ಹಿಂಡಿ ತೆಗಿಬೇಕು. ಕಂಫರ್ಟ್ ಹಾಕೋದಿದ್ರೆ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡಿ ತೆಕ್ಕೊಳೋದಿದ್ರೆ ತೆಕ್ಕೋಬೇಕು. ಈಗ ನನ್ನ ಬಟ್ಟೆ ಒಗ್ದಾಯ್ತು, ಬೇಗನೆ ಆಯಿತು.
ಫಿನಿಶ್.
ಇದು ಬಟ್ಟೆ ಯಾವ ರೀತಿ ಇದಾಗಿರತ್ತೆ ಅಂತ ತೋರಿಸ್ತೀನಿ ಬರ್ರಿ. ಗುಂಜ್ ಗುಂಜ್ ಕಿತ್ಬಿಡತ್ತೆ. ಇಲ್ಲಿ ನೋಡಿ, ಈ ಥರ ಇರತ್ತೆ ಬಟ್ಟೆ ಒಗೆದ್ರೆ ಧೂಳು ಧೂಳು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಚೆನ್ನಾಗಿ ಒಗ್ದಿರತ್ತೆ ಮಾತ್ರ ಬಟ್ಟೆ. ಹ್ಞೂ ಒಣಗಿದಾಗ ಕೊಡಬೇಕಿದು. ಹಸಿದಾಗ ಹಸಿ ಇದ್ದಾಗ ಎಷ್ಟೇ ಹಿಂಡಿ ತಕ್ಕೊಂಡ್ರೂ ಅದು ಆಗಲ್ಲ, ಒಣಗ್ದಾಗ ತೆಗಿಬೇಕದು. ಅದೇ ಪ್ರಾಬ್ಲಮ್ಮು. ಬಟ್ಟೆ ಎಲ್ಲ ಕಿತ್ತು ಹಾಕ್ಬಿಡತ್ತೆ. ಟವಲ್ ಗಿವಲ್ ಏನಾದರೂ ಹಾಕಿದ್ರೆ ಇಲ್ಲಿ ನೋಡಿ ಎಲ್ಲ ಕಿತ್ತಾಕತ್ತೆ.
Emotional damage.
ಇದು ಅಷ್ಟೇ ನೋಡಿ, ಹೆಂಗೆ ಕಿತ್ತಾಕಿದೆ ಇದ್ರದ್ದು. ಇದು ಪ್ರಾಬ್ಲಮ್ ನೋಡಿ, ನೀರೆಲ್ಲ ಖಾಲಿಯಾಗಿದೆ. ಇವಾಗ ನಾನು ಕಂಫರ್ಟ್ ಹಾಕ್ತೀನಿ. ಇದನ್ನು ಪೈಪ್ ತೆಗ್ದ್ಬಿಟ್ಟು ಸಿಕ್ಸಿ ಇದು ಸ್ವಿಚ್ ಆಫ್ ಮಾಡಿದರೆ ಆಯಿತು, ಬಟ್ಟೆ ಒಗ್ದಿದ್ದು. ಅದು ಸೇಫ್ಟಿಯಾಗಿ ಅದ್ರ ಜಾಗಕ್ಕೆ ಅದನ್ನು ಕಳಿಸ್ಬಿಡೋಣ. ಮತ್ತು ನೀರಿರೋ ಜಾಗ ಸ್ವಿಚ್ಗಳು ಸರಿಯಾಗಲ್ಲ ಅಂದ್ಕೊಂಡು ಇವಾಗ ಇದನ್ನು ಕ್ಲೋಸ್ ಮಾಡಿದ್ದೀನಿ. ಇವಾಗ ನೀರು ಬಿಡ್ತಾಯಿದ್ದೀನಿ, ಒಂದು ಕಂಫರ್ಟ್ ಹಾಕ್ತಾಯಿದ್ದೀನಿ. ಈ ಶ್ಯಾಸೆ ಕರೆಕ್ಟು, ಯಾಕಂದರೆ ಶ್ಯಾಸೆ ಇಲ್ಲ ಅಂದರೆ ಸುಮ್ಮನೆ ಬಾಟ್ಲಲ್ಲಿ ತಂದರೆ ಸುಮ್ಮನೆ ಗೊತ್ತಿಲ್ಲದೆ ಹಾಕ್ಬಿಡ್ತೀವಿ ಒಂದೊಂದು ಮುಚ್ಚುಳ. ಇದಾದರೆ ಕರೆಕ್ಟಾಗಿರುತ್ತೆ ಲಿಮಿಟಾಗಿ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಇದನ್ನು ಹಿಂಡಿ ತೆಕ್ಕೊಂಡ್ರೆ ಬಟ್ಟೆ ಒಗ್ದಿದ್ದು ಮುಗೀತು. ನೋಡಿ, ಯಾರಿಗಾದ್ರೂ ಬೇಕಂದರೆ ತಗೊಳ್ಳಿ, ಇಲ್ಲೇ ನಂಬರ್ ಇದೆ. ಇದ್ರದ್ದು ಅನುಕೂಲನೂ ಹೇಳಿದ್ದೀನಿ, ಅನಾನುಕೂಲನೂ ಹೇಳಿದ್ದೀನಿ. ಈ ರೀತಿ ಆಗತ್ತೆ ಮಾತ್ರ ಬೆಸ್ಟು ಅನ್ಸುತ್ತೆ ನನಗಿದು. ಅದು ಒಂದು ಗಂಟೆವರೆಗೂ ಇದು ಮಾಡೋವರೆಗೂ, ಇದು ಒಂದು ನಾಲ್ಕು ಬಕೆಟ್ ನೀರಲ್ಲಿ ಕೈಯಲ್ಲಿ ಒಗ್ದಂಗೆ ಬೇಗ ಒಗ್ದು ತೆಗ್ದ್ಬಿಡತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇದು ಹೇಳಿದ್ನಲ್ಲ, ಹಿಂಗೆ ನೀರು ಬಿಟ್ಕೊಂಡು ಹಿಂಡಬೇಕು ಅಂತ. ಹಿಂಗೆ ಬೇಕಾದ್ರೆ ಹಿಂಡ್ಕೊಳ್ರಿ, ಬೇಡ ಅಂದರೆ ಈ ನೀರನ್ನು ವಾಪಸ್ ಬಿಟ್ಟರೆ ಹಿಂಗೆ ಹೋಗತ್ತೆ. ಅವಾಗ ಬಟ್ಟೆ ಇನ್ನೊಂದ್ಸಲಿ ಹಿಂಡ್ಕೊಂಡು ತಕ್ಕೊಂಡ್ರೆ ಆಗತ್ತೆ. ನಾನೊಂದ್ಸಲಿ ಲಾಸ್ಟಿಗೆ ಕಂಫರ್ಟ್ ಹಾಕಿ ಇನ್ನೊಂದ್ಸಲಿ ಕೈಯಲ್ಲಿ ಹಿಂಡು ಹಾಕಿದ್ದೀನಿ ನೋಡ್ರಿ. ಟವಲ್ ಹಿಂಗೆ ಇಟ್ಕೊ. ಇಲ್ಲಿ ನೋಡಿ, ಬಟ್ಟೆ ಎಲ್ಲ ತೆಗ್ದೆ, ಕ್ಲೀನ್ ಆಯಿತು. ಈ ಸೈಡ್ ಧೂಳು ಕೂತಿದೆ ನೋಡಿ, ಹಾಗೆ ಇಟ್ಕೊ ಕಾಣ್ತಿದೆ. ಆ ಸೈಡ್ ಧೂಳು ಕೂತಿದೆಯಲ್ಲ, ಬೇರೆ washing machine ತೊಳೆಯೋಕ್ಕಾಗಲ್ಲ. ಇದನ್ನ ಒಂದು ಟ್ರಿಪ್ ಹಿಂಗೆ ತೊಳೆದು ಒಳಗಡೆ ನೀರು ಬಿಟ್ಟರೆ ಕ್ಲಿಯರ್ ಆಯಿತು. ಇದೆಲ್ಲ ಓಕೆ ಓಕೆ ಚೆನ್ನಾಗಿದೆ ನೋಡಿ. ಇಲ್ಲಿ ತೊಳೆದಿರೋ ನೀರು ಬರ್ತಾಯಿದೆ. ಈ washing machine ನೀಟಾಗಿ ಕ್ಲೀನ್ ಆಯಿತು. ಈ washing machine ಕಥೆನೂ ಇಷ್ಟೇ, ನೀಟಾಗತ್ತೆ, ಆದರೆ ಗುಂಜು ಎಲ್ಲ ಕೀಳತ್ತೆ ಬಟ್ಟೆಯಲ್ಲಿ, ಇಷ್ಟೇ ಪ್ರಾಬ್ಲಮ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಬೆಲ್ಲು ಹೊಡಿಲಿಲ್ವೇ?
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಲ್ಲ, ಟಾಟಾ.
ಬಾ.